ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ, ಆರಾಮದಿರಂತ ಅನ್ಕೊತೀನಿ. ಇವತ್ತಿನ ರೆಸಿಪಿ ಏನಂದ್ರೆ AMLA JUICE. ಅಂದ್ರೆ ನಾವು ಇದಕ್ಕೆ ಬೆಟ್ಟದ ನೆಲ್ಲಿಕಾಯಿ ಅಥವಾ ಕಾಡು ನೆಲ್ಲಿಕಾಯಿ ಆಮ್ಲ ಅಂತ ಕರಿತೀವಿ. ಇದರಿಂದ ಭಾಳ ಅಂದ್ರೆ ಭಾಳ ಹೆಲ್ತ್ ಬೆನಿಫಿಟ್ಸ್ ಅದಾವು. ಆರೋಗ್ಯ ಒಳಗೆ ನಾವು ಇದನ್ನು ಸಂಜೀವಿನಿ ಉಲ್ಲೇಖ ಅಂತ ಕರಿಬೋದು. ಮತ್ತು ಈ ಬೆಟ್ಟದ ನೆಲ್ಲಿಕಾಯಿ ಜ್ಯೂಸ್ ಕುಡಿಯೋದ್ರಿಂದ ಭಾಳ ಹೆಲ್ತ್ ಬೆನಿಫಿಟ್ಸ್ ಅದಾವು. ನಮ್ಮ ಮುಖದ ಕಾಂತಿ ಹೆಚ್ಚಿಸ್ತೈತಿ ಮತ್ತು ಹೇರ್ ಗ್ರೋತ್ ಅಂತೂ ಭಾಳ ಚಲೋ ಆಗ್ತೈತಿ ಮತ್ತು ನಮ್ಮ ಆಯಸ್ಸನ್ನು ಹೆಚ್ಚಿಸ್ತೈತಿ. ಡೈಲಿ ಒಂದಾದರೂ ನಾವು ಇದನ್ನು ತಗೋಬೇಕು. ಈಗ 3 ಆಮ್ಲ ತೊಗೊಂಡೀನಿ, ಅಂದ್ರೆ 3 ಬೆಟ್ಟದ ನೆಲ್ಲಿಕಾಯಿ, ಸ್ವಲ್ಪ ನಿಂಬು, ಹಂಗೆ ಸ್ವಲ್ಪ ಹಸಿ ಶುಂಠಿ, ಒಂದು 5-6ರಿಂದ 7 ಕಾಳು ಮೆಣಸು, ಮೂರು ಕಡ್ಡಿ ಕರಿಬೇವು ಮತ್ತು ಸ್ವಲ್ಪ ಪುದೀನ ತೊಗೊಂಡೀನಿ. ಈಗ ಇದನ್ನು ಒಂದು ಮಿಕ್ಸಿ ಜಾರ್ ತೊಗೊಂಡು ಆಮ್ಲಾನ ಅಂದ್ರೆ ಬೆಟ್ಟದ ನೆಲ್ಲಿಕಾಯಿನ ಸಣ್ಣ ಸಣ್ಣದಾಗಿ ಕಟ್ ಮಾಡಿಕೊಂಡು ಹಾಕ್ಕೋಬೇಕು. ಇದ್ರ ಜೊತೆಗೆ ನೀವು ಹಸಿದು ಅರಿಶಿನ ಇದ್ರೆ ಹಾಕೋರಿ, ಅದು ಭಾಳ ಚಲೋ. ಹಸಿ ಶುಂಠಿ ಮತ್ತು ಕರಿಬೇವಿನ ಸೊಪ್ಪು. ಈ ಕರಿಬೇವಿನ ಸೊಪ್ಪು ಹಾಕೋದ್ರಿಂದ ನಮ್ಮ ಹೇರ್ ಗ್ರೋತ್ ಚಲೋ ಆಗ್ತೈತಿ, ಕಣ್ಣಿನ ದೃಷ್ಟಿನೂ ಚಲೋ ಆಗ್ತೈತಿ. ಹಂಗೆ 6ರಿಂದ 7 ಕಾಳು ಮೆಣಸು, ಸ್ವಲ್ಪ ಪುದೀನನ ಹಾಕ್ಕೊಂಡೀನಿ. ಪುದೀನ ಇದ್ರೆ ಹಾಕೋರಿ, ಇಲ್ಲ ಅಂದ್ರೆ ಬಿಡ್ಬೋದು, ನಡಿತೈತಿ. ಈಗ ಇದಕ್ಕೆ ಸ್ವಲ್ಪ ನೀರು ಹಾಕಿ ರುಬ್ಕೋಬೇಕು. ಪೂರ್ತಿ ಪೇಸ್ಟ್ ಗತೆ ಆಗ್ಬೇಕು, ಆ ಥರ ಸಣ್ಣಗೆ ರುಬ್ಕೋಬೇಕು. ರುಬ್ಬಿ ಇದನ್ನು ನೀವು ಅರ್ಬಿ ಒಳಗೆ, ಕಾಟನ್ ಅರ್ಬಿ ಅದು ಇದ್ರೆ ಅದ್ರೊಳಗೆ ಹಾಕಿ ಹಿಂಡಿ ತೆಗೀರಿ. ಇಲ್ಲ ಅಂದ್ರೆ ಈ ಥರ ಸೋಸೋದಿದ್ರೆ ಅದ್ರೊಳಗೆ ಸೋಸ್ಕೊರಿ. ಇದ್ರೊಳಗೆ ಸೋಸೋದ್ಕಿಂತ ಒಂದು ಕಾಟನ್ ಅರ್ಬಿ ತೊಗೊಂಡು ಹಿಂಡಿ ತೆಗೆದ್ರೆ ಭಾಳ ಈಸಿನೂ ಆಕೈತಿ. ಇದಾದ್ರೆ ಸ್ಪೂನ್ ತೊಗೊಂಡು ಒತ್ತಿ ಒತ್ತಿ ರಸ ಎಲ್ಲ ತೆಗಿಬೇಕು. ನೀವು ಹಂಗೆ ಕುಡಿಯೋದಿದ್ರೂ ಕುಡಿಬೋದು, ಈ ಥರ ಸೋಸಿನ ಕುಡಿಬೇಕಂತೇನೂ ಇಲ್ಲ. ಹಂಗೆ ಕುಡಿದ್ರೆ ಇನ್ನೂ ಭಾಳ ಒಳ್ಳೆಯದು. ಇದರಿಂದ ಇನ್ನೂ ಭಾಳ ಅಂದ್ರೆ ಭಾಳ ಲಾಭಗಳದಾವು. ನ್ಯಾಚುರಲಾಗಿ ಇದು ಬೊಜ್ಜನ್ನು ಕಡಿಮೆ ಮಾಡ್ತೈತಿ ಮತ್ತು ಕಿಡ್ನಿ ರೋಗವನ್ನು ಬರಲಾರ್ದಂಗೆ ನೋಡ್ಕೋತೈತಿ, ಜಾಯಿಂಟ್ ಪೇನ್ ಬರಲಾರ್ದಂಗೆ ರಕ್ಷಣೆ ಮಾಡ್ತೈತಿ. ಇನ್ನೂ ಹಲವಾರು ಹೆಲ್ತ್ ಬೆನಿಫಿಟ್ಸ್ ಅದಾವು. ಡೈಲಿ ಒಂದಾದರೂ ನಾವು ಇದನ್ನು ತೊಗೋಬೇಕು. ಈಗ ಇದನ್ನು ಈ ಥರ ಒಂದು ಸ್ವಲ್ಪ ರಸ ಇಲ್ಲಾರ್ದಂಗೆ ಹಿಂಡ್ಕೊಂಡು ತೆಗಿಬೇಕು. ಹಂಗೆ ಕುಡಿಯೋದ್ರಿಂದ ಇನ್ನೂ ಭಾಳ ಒಳ್ಳೆಯದು. ಈಗ ನಾವು ಇದನ್ನು ಇನ್ನೂ ಜಾಸ್ತಿ ಮಾಡಿಕೊಂಡು ಈ ಜ್ಯೂಸನ್ನು ಐಸ್ ಕ್ಯೂಬ್ ಗತೆ ಫ್ರಿಜ್ ಒಳಗೆ ಇಟ್ಕೊಂಡು ಡೈಲಿ ಒಂದು ತೊಗೊಂಡು ಅದ್ರೊಳಗೆ ಬಿಸಿನೀರು ಹಾಕಿನೂ ಕುಡಿಬೋದು. ಡೈಲಿ ಮಾಡ್ಕೊಳಕ್ಕೆ ಆಗಂಗಿಲ್ಲ ಅನ್ನೋರು ಡೈಲಿ ಮಾಡ್ಕೊಳಕ್ಕಾದ್ರೆ ಈ ಥರ ಡೈಲಿ ಮಾಡಿಕೊಂಡು ಕುಡಿಬೋದು. ಇದಕ್ಕೆ ಸ್ಟಾರ್ಟಿಂಗ್ ಕುಡಿಯೋರು ಸ್ವಲ್ಪ ಉಪ್ಪು ಹಾಕ್ಕೊಂಡು ಕುಡೀರಿ.
ಇಲ್ಲ ಅಂದ್ರೆ ಹಂಗೆ ಕುಡಿಬೋದು. ಡೈಲಿ ಸ್ವಲ್ಪ ಅದು ಒಗರು ಒಗರು ಆಗಿರ್ತೈತಿ ಬೆಟ್ಟದ ನೆಲ್ಲಿಕಾಯಿ, ಮತ್ತು ಹುಳಿನೂ ಜಾಸ್ತಿ ಇರ್ತೈತಿ. ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿದ್ರೆ ಸ್ವಲ್ಪ ಚಲೋ ಅನ್ನಿಸ್ತೈತಿ ಕುಡಿಯಾಕ. ಈಗ ಇದನ್ನು ನಾನು ಚೆಲ್ಲಂಗಿಲ್ಲ, ಎಲ್ಲ ಹಿಂಡಿ ತೆಗೆದು ಈ ಥರ ಒಂದು ಬೌಲ್ ಒಳಗೆ ಹಾಕಿ ಇಟ್ಕೋತೀನಿ. ಇದಕ್ಕೆ ಸ್ವಲ್ಪ ಉಪ್ಪು ಮತ್ತು ಖಾರ, ಸ್ವಲ್ಪ ಉಳ್ಳಾಗಡ್ಡಿ ಅದು ಏನಾರ ಇದ್ರೆ ಕಟ್ ಮಾಡಿ ಹಾಕ್ಕೊಂಡು ಊಟದ ಜೊತೆ, ರೈಸ್ ಜೊತೆ, ಇಲ್ಲ ಚಪಾತಿ ರೊಟ್ಟಿ ಜೊತೆ ಸೈಡ್ ಡಿಶ್ ಆಗಿ ಚಲೋ ಅನ್ನಿಸ್ತೈತಿ. ಈಗ ಇದನ್ನು ಒಂದು ಗ್ಲಾಸ್ ಜಾರ್ಗೆ ಟ್ರಾನ್ಸ್ಫರ್ ಮಾಡ್ಕೊಳಕತ್ತೀನಿ. ಇಷ್ಟೆಲ್ಲ ಹೆಲ್ತ್ ಬೆನಿಫಿಟ್ಸ್ ಇರುವಂಥ ಈ ಆಮ್ಲ ಜ್ಯೂಸನ್ನು ಡೈಲಿ ಕುಡೀರಿ, ನಿಮ್ಮ ಆಯಸ್ಸನ್ನು ಹೆಚ್ಚಿಸ್ಕೊರಿ ಮತ್ತು ಹೇರ್ ಗ್ರೋತ್ನು ಚಲೋ ಮಾಡ್ಕೊರಿ, ಹಂಗೆ ಮುಖದ ಕಾಂತಿನೂ ಹೆಚ್ಚಿಸ್ತೈತಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತಂದ್ರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ವಿಡಿಯೋ ಹೆಂಗೆ ಅನ್ನಿಸ್ತಂತ ಕಮೆಂಟ್ ಮಾಡಿ ತಿಳಿಸ್ರಿ. ಯಾರ್ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡತ್ತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಪೂರ್ತಿಯಾಗಿ ವಿಡಿಯೋನ ನೋಡಿರಿ. ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು.